ಸರ್ವರಿಗೂ ನನ್ನ ಪ್ರಣಾಮ. ಸರ್ವರಿಗೂ ಆ ದೇವರು ಒಳ್ಳೆಯದು ಮಾಡಲಿ. ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್ವರಿಗೂ ಬೆಳಗಿನ ಜಾವದ ಶುಭೋದಯ.
ಪ್ರಾರಂಭ ಮಾಡೋಕ್ಕಿಂತ ಮುಂಚೆನೆ ತಮ್ಮೆಲ್ಲರ ಮುಂದೆ ಒಂದು ವಿಷಯ ಪ್ರಸ್ತಾಪ ಮಾಡಲಿಕ್ಕೆ ನಾನು ಇಷ್ಟಪಡ್ತೀನಿ.
ನಾನೊಂದು
ಹೆಚ್ಚುತ್ತಿರುವ ಬೆಂಗಳೂರಿನಲ್ಲಿ ವಾಹನಗಳ ದಟ್ಟಣೆ ಆಗುತ್ತಿದೆ. ಅದರಿಂದ ವಾಹನಗಳ ವಾಯು ಮಾಲಿನ್ಯವು, ಎಲೆಕ್ಟ್ರಿಕಲ್ ವಾಹನಗಳನ್ನು ಬಳಸಿ. ಪ್ರಕೃತಿಯೇ ಸಂಪತ್ತು, ನಾಶ ಮಾಡಿದರೆ ಆಪತ್ತು. ಗಿಡಗಳನ್ನು ಬೆಳೆಸೋಣ, ಪರಿಸರವನ್ನು ಉಳಿಸೋಣ. ಇಲ್ಲವಾದರೆ ಮುಂದೊಂದು ದಿನ ಕುಡಿಯೋ ನೀರಿಗೂ ಉಸಿರಾಡೋ ಗಾಳಿಗೂ ಸಮೇತ ನಾವು ತುಂಬ ಕಷ್ಟಪಡಬೇಕಾಗುತ್ತೆ.
ದಯವಿಟ್ಟು
ಇದರ ಬಗ್ಗೆ ಚಿಂತನೆ ಮಾಡೋದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಈಗ ಮತ್ತೊಂದು ವಿಚಾರ, ಕಿನ್ನರ್ ಗಾರ್ಡನ್ ಅಂದರೆ ಒಂದು ನಾವು ಸಸಿನ ನಾಟಿ ಮಾಡಿ ಅದಕ್ಕೆ ನೀರು ಗೊಬ್ಬರ ಹಾಕಿ ನಾವು ಬೆಳೆಸಿದಾಗ ಅದು ದೊಡ್ಡ ಹೆಮ್ಮರವಾಗಿ ಬೆಳೆಯುತ್ತಲ್ಲ.
ಈ ರೀತಿಯಾಗಿ ನಾವು ನಮ್ಮ ಮಕ್ಕಳನ್ನು ನಾವು
ಬೆಳೆಸಬೇಕು. ಮಗುವಿನ ಶಿಕ್ಷಣದ ಪೂರ್ವಭಾವಿ ಸಿದ್ಧತೆಗಾಗಿ ನಾವು ಶಿಕ್ಷಣ ಪಡೆಯಬೇಕಂತಂದರೆ ಆಟದಿಂದ ಪಾಠ.
ಉತ್ತಮ ಈ ಮಕ್ಕಳಿಗೆ
ಅದೇ ರೀತಿಯಾಗಿ ಬೆಳೆಯುವ ಪೈರು ಮೊಳಕೆಯಲ್ಲಿ ಅನ್ನೋ ಹಾಗೆ
ವಿವಿಧ ರೀತಿಯ ಕಲ್ಪನೆ ಮಾಡಿ ಬಲ್ಪು
ಈ ಒಂದು ಕಲರ್ ಪೇಪರ್ನ ತಗೊಂಡು ಹೇಗೆ ಪ್ರಕಾಶಮಾನವಾಗಿ ಹೊಳೆಯುತ್ತೆ, ಅದೇ ರೀತಿಯಾಗಿ ಮಕ್ಕಳ ಭವಿಷ್ಯ ಉಜ್ವಲವಾಗಲಿ ಅಂತ ಹಾರೈಸುತ್ತೇನೆ. ಬಲ್ಪಿನ ಪ್ರಕಾಶಮಾನವಾದ ಪದಗಳು ಗಾಳಿಯಲ್ಲಿ ಹಾರಾಡ್ತಾ ಇದ್ದಾವೆ, ತೇಲಾಡ್ತಾ ಇದ್ದಾವೆ ನೋಡಿ.
ಈ ಮುದ್ದಾದ
ಆಟಿಕೆಯಿಂದ ಸರಳವಾಗಿ ಪದ ಕಲಿಯುವ
ಈಗ ಪದಗಳನ್ನು ಓದಲು ಶುರು ಮಾಡೋಣ ಬನ್ನಿ.
ಅ ರ ಅರ, ರ ಮ ರಮ, ರ ಸ ರಸ, ರ ಮ ರಮ, ಸ ಮ ಸಮ, ಮ ಗ ಮಗ, ಗ ರ ಗರ, ಸ ರ ಸರ, ಮ ರ ಮರ, ರ ಗ ರಗ,
ಮ ನ ಮನ,
ನ ಗ ನಗ, ಯ ಮ ಯಮ,
ತ ರ ತರ, ಲ ತ ಲತ.
6 ವರ್ಷದ ಒಳಗಿನ ಮಕ್ಕಳಿಗೆ ಪೂರ್ವಭಾವಿ ಶಿಕ್ಷಣ ಹೊಸ ಮಾದರಿಯಿಂದ ಮಕ್ಕಳಿಗೆ ಆಟದಿಂದ ಪಾಠ, ಸರಳ ಪದಗಳನ್ನು ಕಲಿಸುವುದು.
ಸಿದ್ಧತೆ.
ನಮ್ಮ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್. ಸರ್ವಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.